Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತೊಂದು ಸೂಪರ್ ಅಂದರೆ ಸೂಪರ್ ಆಗಿರುವಂಥ ಆಗುವಂಥ ಕಡಲೆಕಾಳು ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಮಾಡೋದಂತೂ ತುಂಬಾ ಈಸಿ ಅಂದರೆ ಈಸಿ. ಇದಂತೂ ಬಿಸಿ ಬಿಸಿ ಅನ್ನದ ಜೊತೆಯಲ್ಲಿ ಮತ್ತೆ ಬಿಸಿ ಬಿಸಿ ಮುದ್ದೆ ಜೊತೆನಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ವೀಕ್ಷಕರೇ. ಮತ್ತು ಮಾಡೋದಂತೂ ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದರೆ ಕಾಲು ಗಂಟೆ ಒಳಗಲ್ಲೇ ಎಲ್ಲ ಮುಗಿದು ಬಿಡುತ್ತೆ ವೀಕ್ಷಕರೇ. ಆ ಥರ ಈಸಿ ವೇನಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಮತ್ತು ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ ವೀಕ್ಷಕರೇ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳನ್ನೆಲ್ಲ ನೀವು ನೋಡಬೇಕಾಗುತ್ತಲ್ಲ, ಅದಕ್ಕೋಸ್ಕರ ನೀನೆ ಮತ್ತೆ ಒಂದು ಸಪೋರ್ಟ್ ಮಾಡಿ ವೀಕ್ಷಕರೇ. ಬನ್ನಿ ಈಗ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನಾನು ಒಂದು ಬೌಲಷ್ಟು ಕಡಲೆಕಾಳು ತೊಗೊಂಡಿದ್ದೀನಿ. ನೋಡಿ, ನಾರ್ಮಲ್ ಕಡಲೆಕಾಳು ಇದು, ಕಾಬೂಲ್ Channa ಅಲ್ಲ, ನಾರ್ಮಲ್ ಕಡಲೆಕಾಳು. ಇದನ್ನು ನಾನು ರಾತ್ರಿ ನೆನೆ ತೊಳೆದು ಬಿಟ್ಟು ಅದನ್ನು ನೆನೆ ಇಟ್ಬಿಡ್ತೀನಿ. ಆದಷ್ಟು ಕೂಡ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ನೆನೆ ನೆನೆ ಇಟ್ಕೊಳ್ಳಿ. ಯಾಕೆ ಅಂತಂದರೆ ಅದು ನೆನೆದ ನಂತರ ಮೇಲಕ್ಕೆ ಬಂದ್ಬಿಡುತ್ತೆ, ಅದು ದಪ್ಪ ಆಗ್ಬಿಟ್ಟು ಕಾಳು. ಹಾಗಾಗಿ ಆದಷ್ಟು ಕೂಡ ದೊಡ್ಡ ಪಾತ್ರೆಯಲ್ಲಿನೇ ನೆನೆ ಇಡಬೇಕಾಗತ್ತೆ. ನೋಡಿ ವೀಕ್ಷಕರೇ, ಎಷ್ಟು ದಪ್ಪ ಆಗೋಗಿದೆ ಅಂತ ಹೇಳ್ಬಿಟ್ಟು ಫುಲ್ ಮೇಲ್ ತನಕ ಬಂದ್ಬಿಟ್ಟಿದೆ ಕಾಳು. ಹಾಗಾಗಿ ಆದಷ್ಟು ಕೂಡ ದೊಡ್ಡ ಪಾತ್ರೆಯಲ್ಲಿನೇ ನೆನೆ ಇಡಬೇಕು. ನೋಡಿ, ಇವಾಗ ರಾತ್ರಿ ನೆನೆ ಇಟ್ಟಿರೋದು ಈಗ ಬೆಳಿಗ್ಗೆ ಎದ್ದಾಗ ಈ ಥರ ಆಗೋಗಿದೆ ನೆಂದ್ಕೊಂಡು. ಇಲ್ಲಿ ನೋಡಿ, ರುಬ್ಬೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಕಾಯಿ ತಗೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿ ತಗೊಂಡಿದ್ದೀನಿ, ಒಂದೇ ಒಂದು ಟೊಮೆಟೊ ಹಣ್ಣು ತಗೊಂಡಿದ್ದೀನಿ, ಆಮೇಲೆ ಸ್ವಲ್ಪ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ತಗೊಂಡಿದ್ದೀನಿ. ನೋಡಿ, ಇಷ್ಟು ದಪ್ಪ ಇರಬೇಕು ಹುಣಸೆ ಹಣ್ಣು. ಸ್ವಲ್ಪ ಹುಣಸೆ ಹಣ್ಣು ಜಾಸ್ತಿ ಹಾಕೋದ್ರಿಂದ ಉಳ್ಳುಗೆ ಒಂಥರ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಸ್ವಲ್ಪ ಹುಣಸೆ ಹಣ್ಣನ್ನು ಜಾಸ್ತಿ ಹಾಕೋದು ಚೆನ್ನಾಗಿರುತ್ತೆ ವೀಕ್ಷಕರೇ. ಇಲ್ಲಿ ನೋಡಿ, ಕಾಯಿನ ತಗೊಂಡಿದ್ದೀನಲ್ಲ, ಅದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ. ಅದಾದ ನಂತರ ಒಂದು ಮೀಡಿಯಂ ಗಾತ್ರದ ಈರುಳ್ಳಿನಲ್ಲಿ ಅರ್ಧ ಭಾಗ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ಒಂದೇ ಒಂದು ಟೊಮೆಟೊ ಕೂಡ ಹಾಕಿದ್ದೀನಿ. ಅದಾದ ನಂತರ ಹುಣಸೆಹಣ್ಣು ಕೂಡ ಇವಾಗ ಹಾಕಿದ್ದೀನಿ. ಇಷ್ಟು ಹಾಕಿದ ನಂತರ ಇಲ್ಲಿ ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತೀನಿ. ಅದಾದ ನಂತರ ಎರಡೇ ಎರಡು ಸ್ಪೂನಷ್ಟು ಸಾರಿನ ಪುಡಿ ಕೂಡ ಆ್ಯಡ್ ಮಾಡಿದ್ದೀನಿ. ಇಷ್ಟನ್ನು ಹಾಕಿದ ನಂತರ ರುಬ್ಕೊಂಡ್ಬಿಟ್ಟು ಬರ್ತೀನಿ. ಇಲ್ಲಿ ನೋಡಿ, ಇಷ್ಟಿಷ್ಟು ಗಾತ್ರಕ್ಕೆ ನಾನು ಎರಡು ಆಲೂಗೆಡ್ಡೆನ ನಾನು ಹೆಚ್ಕೊಂಡಿದ್ದೀನಿ ವೀಕ್ಷಕರೇ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ನೀವು ಆಲೂಗೆಡ್ಡೆ ತಗೊಳ್ಳಿ. ಇಲ್ಲಿ ನಾನು ಎರಡೇ ಎರಡು ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಇವಾಗ ಎಣ್ಣೆ ಎಲ್ಲ ಕಾದಿದೆ. ಸಾಸಿವೆ ಹಾಕಿದ್ದೀನಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು. ಇವಾಗ ಸಾಸಿವೆ ಎಲ್ಲ ಸಿಡಿದಿದ್ದಾಗಿದೆ. ಇದಕ್ಕೆ ನಾನು ಒಂದು ಅರ್ಧ ಈರುಳ್ಳಿನ ಉದ್ದುದ್ದಕ್ಕೆ ನೋಡಿ ಈ ಥರ ಉದ್ದುದ್ದಕ್ಕೆ ಹೆಚ್ಚಿಬಿಟ್ಟು ಹಾಕ್ತಾ ಇದ್ದೀನಿ. ನಾನು ಒಂದು ಮೀಡಿಯಂ ಗಾತ್ರದ ಈರುಳ್ಳಿ ತಗೊಂಡಿದ್ದೆ. ಆ ಆ ಮೀಡಿಯಂ ಗಾತ್ರದ ಈರುಳ್ಳಿನಲ್ಲಿ ಅರ್ಧ ರುಬ್ಬದಕ್ಕೆ ಹಾಕ್ಕೊಂಡಿದ್ದೀನಿ, ಇನ್ನು ಅರ್ಧ ಒಗ್ಗರಣೆಗೆ ಅಂತೇಳ್ಬಿಟ್ಟು ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ಇಲ್ಲಿ ಎರಡೇ ಎರಡು ಒಣಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಹಾಕ್ತೀನಿ ಒಗ್ಗರಣೆಗೆ. ನೋಡಿ, ಇವಾಗ ಸ್ವಲ್ಪ ಬಾಡಿಸ್ಕೋಬೇಕಾಗತ್ತೆ ಈರುಳ್ಳಿನ.
ಈಗ ಬಾಡಿಸ್ಕೊಂಡಾದ ನಂತರ ನಾನು ಏನು ರಾತ್ರಿನೇ ನೆನೆ ಇಟ್ಕೊಂಡಿದ್ನಲ್ಲ ಕಾಳು, ಅದು ನೆಂದಿರೋಂಥ ಕಾಳನ್ನು ಇವಾಗ ಹಾಕಿದ್ದೀನಿ. ಹಾಕ್ಬಿಟ್ಟು ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತೀನಿ. ನೋಡಿ ವೀಕ್ಷಕರೇ, ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇದು ಮಾಡುವಾಗ ಆದಷ್ಟು ಕೂಡ ಉರಿನ ಜಾಸ್ತಿನಲ್ಲೇ ಇಟ್ಕೊಂಡ್ಬಿಟ್ಟು ಮಾಡಿ. ನೋಡಿ, ಈಗ ಸ್ವಲ್ಪ ಬಾಡಿಸ್ಕೊಂಡಾಗಿದೆ. ಇದಾದ ನಂತರ ನಾನು ಇವಾಗ ಆಲೂಗೆಡ್ಡೆ ಏನು ತೊಗೊಂಡಿದ್ದೀನಲ್ಲ, ಆ ಆಲೂಗೆಡ್ಡೆನೂ ಕೂಡ ಇವಾಗ ಹಾಕಿದ್ದೀನಿ. ನಾನು ಮೀಡಿಯಮ್ ಗಾತ್ರದ ಎರಡು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇಲ್ಲಿ ನಾನು ಮಾಡ್ತಾ ಇರೋ ಸಾಂಬಾರು ಒಂದು ನಾಲ್ಕು ಜನಕ್ಕಾಗುವಷ್ಟು ಆಗುತ್ತೆ ವೀಕ್ಷಕರೇ, ಅಷ್ಟು ಮಾಡ್ತಾ ಇದ್ದೀನಿ ಈ ನಾನು ತೊಗೊಂಡಿರೋ ಮೆಷರ್ಮೆಂಟಲ್ಲಿ. ಇದಾದ ನಂತರ ಸ್ವಲ್ಪ ಬಾಡಿಸ್ಕೊಂಡಾದ ನಂತರ ಇಲ್ಲಿ ನಾನೇನು ರುಬ್ಕೊಂಡಿದ್ನಲ್ಲ ಆ ಖಾರನ, ಆ ಖಾರ ಎಲ್ಲ ಈಗ ಸುರಿದು ಬಿಡ್ತೀನಿ ವೀಕ್ಷಕರೇ. ನೋಡಿ, ಈಗ ಅದು ಸುರಿದಾದ ನಂತರ ಇದೇ ಮಿಕ್ಸಿ ಜಾರಿಗೆನೆ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಮಸಾಲೆ ಎಲ್ಲ ತೊಳೆದುಬಿಟ್ಟು ಹಾಕ್ತೀನಿ. ಇಲ್ಲಿ ಕನ್ಸಿಸ್ಟೆನ್ಸಿ ನೀವು ಸೆಟ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ಕೂಡ ಸ್ವಲ್ಪ ನೀರು ಜಾಸ್ತಿನೇ ಇರೋ ಥರನೇ ಹಾಕೊಳ್ಳಿ. ಯಾಕೆ ಅಂದರೆ ಕಾಳು ಬೇಯೋದಕ್ಕೆ ಒಂದು ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಕೋಬೇಕಾಗತ್ತೆ. ಏಕೆಂದರೆ ತಕ್ಷಣ ಬೇಯೋದಿಲ್ಲ ಕಾಳು. ಹಾಗಾಗಿ ಅಷ್ಟು ವಿಷಲ್ ಕೂಗಿಸೋದ್ರಿಂದ ಆ ನಾವೇನು ಕಾ ಕನ್ಸಿಸ್ಟೆನ್ಸಿ ಮಾಡ್ಕೊಂಡಿರ್ತೀವಿ ಅದು ಇನ್ನೂ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ ವೀಕ್ಷಕರೇ. ಹಾಗಾಗಿ ಆದಷ್ಟು ಕೂಡ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕೊಳ್ಳಿ ಕುಕ್ಕರ್ನ ಮುಚ್ಚೋದ್ಕಿಂತ ಮುಂಚೆ. ನೋಡಿ, ಇವಾಗ ನಾನು ತೋರಿಸ್ತೀನಿ ಎಷ್ಟು ಗಟ್ಟಿ ಇದೆ ಅಂತೇಳ್ಬಿಟ್ಟು. ಅದು ಸ್ವಲ್ಪ ಗಟ್ಟಿನೇ ಇದೆ, ಹಾಗಾಗಿ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಇವಾಗ ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನಾನಿವಾಗ. ನೋಡಿ, ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ಕನ್ಸಿಸ್ಟೆನ್ಸಿನ. ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ರು ಒಂದು ನಾಲ್ಕರಿಂದ ಐದು ಕುಕ್ ಕುಗ್ಸೋದ್ರೊಳಗಾಗಿ ಅದು ಮಸಾ ಮಸಾಲೆ ಎಲ್ಲ ಕಡಿಮೆನೇ ಆಗೋಗುತ್ತೆ. ನೋಡುವಂತ್ರಿ ವೀಕ್ಷಕರೇ. ಆಮೇಲೆ ನಾನು ಕುಕ್ಕರ್ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ. ಇಲ್ಲಿ ನೋಡಿ, ಒಂದು ನಾಲ್ಕೈದು ವಿಷಲ್ ಕೂಗಿದ್ದಾಗಿದೆ. ಈಗ ನಾನು ವೆಯ್ಟ್ ತೆಗೆದ್ಬಿಟ್ಟು ಈಗ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಗಟ್ಟಿಯಾಗಿ ಹೋಗಿದೆ ಸಾಂಬಾರು ಅಂತೇಳ್ಬಿಟ್ಟು. ನೋಡಿ, ಕಾಣಿಸ್ತಾ ಇದೆಯಲ್ಲ. ಸೊ ಇಲ್ಲಿ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕೆ ಅಂತಂದರೆ ತುಂಬ ಗಟ್ಟಿಯಾಗೋಯ್ತು ಅನ್ನಕ್ಕಾಗಲಿ ಅಥವಾ ಮುದ್ದೆಗಾಗಲಿ. ಇನ್ನೊಂದು ಸ್ವಲ್ಪ ನೀರು ಹಾಕಿದ ನಂತರ ಕುದಿಯೋದಕ್ಕೆ ಇಡಬೇಕಾಗತ್ತೆ. ನೋಡಿ, ಇವಾಗ ನಾನು ಕನ್ಸಿಸ್ಟೆನ್ಸಿ ತೋರಿಸ್ತಿದ್ದೀನಿ, ಇಷ್ಟು ಗಟ್ಟಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಆಲೂಗೆಡ್ಡೆ ಮತ್ತು ಕಾಳು ಬೆಂದಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣಂತೆ. ನೋಡಿ, ಇವಾಗ ಆಲೂಗೆಡ್ಡೆ ಎಲ್ಲ ಕ್ಲೀನಾಗಿ ಬೆಂದಿರುತ್ತೆ. ನೋಡಿ, ಕಾಣಿಸ್ತಾ ಇದೆಯಲ್ಲ. ಈವನು ಕಾಳು ಕೂಡ ಕ್ಲೀನಾಗಿ ಬೆಂದ್ಬಿಟ್ಟಿದೆ, ಕಡಲೆಕಾಳು. ನೋಡಿ, ಫಸ್ಟ್ ಕ್ಲಾಸ್ ಆಗಾಗಿರುವಂಥ ಒಂದು ಕಡಲೆಕಾಳು ಹುಳಿ ಸಾಂಬಾರ್ ರೆಡಿಯಾಗೋಯ್ತು ವೀಕ್ಷಕರೇ. ಇದಂತೂ ಮುದ್ದೆ ಜೊತೆನಲ್ಲಿ ಮತ್ತು ಬಿಸಿ ಬಿಸಿ ಅನ್ನದ ಜೊತೆನಲ್ಲಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ವೀಕ್ಷಕರೇ. ಇದಕ್ಕೆ ಸ್ವಲ್ಪ ಹುಳಿ ಅಂಶನ ಮುಂದೆ ಇಟ್ಟು ಮಾಡೋದ್ರಿಂದ ಉಳ್ಳಿಗೆ ತುಂಬಾನೇ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ನೋಡಿ, ಬಿಸಿ ಬಿಸಿಯಾಗಿರುವಂಥ ಒಂದು ಸಾಂಬಾರು ರೆಡಿಯಾಗೋಯ್ತು ವೀಕ್ಷಕರೇ. ಕಾಣಿಸ್ತಿದ್ದಲ್ಲ? ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ವೀಕ್ಷಕರೇ. Thank you.